ನೋಡಿ, ನಮ್ಮನೆ ಹತ್ರ ಯಾರು ಅಂತ ಗೊತ್ತಿಲ್ಲ, ಯಾರ ಬಾಂಬ್ ಇಟ್ಬಿಟ್ಟು ನಿಲ್ಲಿಸ್ಬಿಟ್ರೆ ನಾವು ಏನು ಮಾಡ್ಬೇಕು? ಇದು ನೋಡಿ, ನಮ್ಮನೆ ಇದು. This my home. ನನ್ನ ಗಾಡಿ ಯಾವುದು ಟೂ ವೀಲರ್ ಆಚೆ ಇಲ್ಲ. ಯಾರು ಯಾರೋ ತೊಗೊಂಬಂದು ಟೂ ವೀಲರೆಲ್ಲ ಹಾಕಿದ್ದಾರೆ. ಈ ಕಾರ್ ಯಾರ್ದು ಅಂತ ಗೊತ್ತಿಲ್ಲ. ನೋಡಿ, ನೀವೇ ನೋಡ್ಕೊಳ್ಳಿ. ಈ ಗಾಡಿ ಯಾರ್ದು ಅಂತ ಗೊತ್ತಿಲ್ಲ ನಮಗೆ. ತಂದು ನಿಲ್ಲಿಸ್ಬಿಟ್ಟು ಹೋಗಿದ್ದಾನೆ. This has to be regulated. ಇದು ನಮ್ಮನೆ. ದಯಮಾಡಿ ನಿಮ್ಮ ಸಿಬ್ಬಂದಿಯವ್ರಿಗೆ ಹೇಳಿ, ಇಲ್ಲಿ ಕ್ಯಾಟ್ ಐಸನ್ನ ಇನ್ಸ್ಟಾಲೇಷನ್ ಮಾಡಿ. ನೋಡಿ, ಗಾಡಿಗಳು ಈ ಥರ ಹೋಗುತ್ತೆ. ಸಿ, ನಮಗೂ ಕೂಡ ನಮ್ಮನೆಗೆ ಮಾಧ್ಯಮದವ್ರು ಬರ್ತಾರೆ, VIPs ಬರ್ತಾರೆ, and people keep coming me because after Bigg Boss ನಮ್ಮನೆಗೆ ಜನ ಬರೋ ಶುರು ಹಚ್ಕೊಂಡಿದ್ದಾರೆ. ಇಲ್ಲಿ ನಾನು ಪೇಂಟ್ ಮಾಡಿಸಿದ್ದೀನಿ. I have painted it. Get it ಪೇಂಟೆಡ್ನ at least. ನೀವು ಇಲ್ಲಿ ನೋಡಿ, ಇಲ್ಲಿ ಕ್ಯಾಟ್ ಐಸಾರು ಉದ್ದಕ್ಕೆ ಹಾಕಿದ್ರೆ ಅಟ್ಲೀಸ್ಟ್ ರಾತ್ರಿ ಹೊತ್ತು ರಿಫ್ಲೆಕ್ಟ್ ಇರ್ತದೆ. ಎಷ್ಟೋ ಸತಿ ಲೈಟ್ ಹೋಗ್ಬಿಟ್ಟಿದೆ. ನಾನು ನೆನ್ನೆ ಪೇಂಟ್ ಮಾಡಿಸಿದ್ದೀನಿ ಇಲ್ಲಿ. ಸೊ ಪೀಪಲ್ ಏನೋ ಇಲ್ಲಿ ಐದಾರು ಆಕ್ಸಿಡೆಂಟ್ ಆಗಿದೆ ಇಲ್ಲಿ. ದಯಮಾಡಿ ಒಂದು entire Kodigehalli bus stand full ಆಟೋಗಳು, ಟೂ ವೀಲರ್ ತುಂಬೋಗಿದೆ. ಎಂಟೈರ್ ಕೊಡಿಗೇಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ you need to install ಏನೋ ನೋ ಪಾರ್ಕಿಂಗ್ ಬೋರ್ಡ್ಸ್. ಯಾರು ಏನೇ ಬೇಕಲ್ಲಿ, ಯಾವನ ಕಾರ್ಪೊರೇಟರ್ ಹೇಳ್ದ, ಕೃಷ್ಣ ಬೈರೇಗೌಡ ಹೇಳ್ದ, nothing doing. I am sending the requisition. ಇವಾಗ ನಾವೆಲ್ಲ ನಾಗರಿಕರಾಗ್ತಾ ಇದ್ದೀವಿ. ನಮ್ಮ ಹತ್ರ ಜಾಗ ಇಲ್ಲ ಅಂತ ತರಬಾರ್ದು. ಆಟೋ ಸ್ಟ್ಯಾಂಡ್ ಇಲ್ಲ ಅಂದರೆ ನಾಲ್ಕು ಕಡೆ ಆಟೋ ಸ್ಟ್ಯಾಂಡ್ ಮಾಡಿದ್ದಾರೆ. ಕೊಡಿಗೇಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ನಾಲ್ಕು ಕಡೆ ಆಟೋ ಸ್ಟ್ಯಾಂಡ್ ಇದೆ. ಎಲ್ಲ ಕುಡಿತಾರೆ, ನಾಲ್ಕು ನಾಲ್ಕು ಐದೈದು ಜನ ಓವರ್ಲೋಡ್ ಆಗ್ತಾರೆ. ಮೂರು ಜನ ಪರ್ಮಿಟ್ ಇರೋದು, ಆರು ಜನ ಏಳು ಜನ ಆಗ್ತಾರೆ. ಡ್ರಿಂಕ್ಸ್ ಮಾಡಿರ್ತಾರೆ, ಯೂನಿಫಾರ್ಮ್ ಹಾಕಲ್ಲ, ಶೇವ್ ಮಾಡಲ್ಲ. ಕನಿಷ್ಠ ಡಿಸಿಪ್ಲಿನ್ ಅಂತೂ ಇಲ್ಲೇ ಇಲ್ಲ. ಕೈಂಡ್ಲಿ ಏನೋ.